ವೇಮಗಲ್ ಚುನಾವಣಾ ಫಲಿತಾಂಶ ಕಡೆಗಣನೆಗೆ ತಕ್ಕ ಉತ್ತರ, ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಮತ. ಬಂಗಾರಪೇಟೆ. ನನ್ನನ್ನು ದಲಿತ ಶಾಸಕ ಎಂಬ ಕಾರಣಕ್ಕೆ ವೇಮಗಲ್ನಲ್ಲಿ ನಡೆದ ಪಟ್ಟಣ ಪಂಚಾಯಿತಿ ಚುನಾವಣಾ ಪ್ರಚಾರಕ್ಕೆ ಕರೆಯದೆ ಕಡೆಗಣನೆ ಮಾಡಲಾಗಿತ್ತು. ಅದರ ಪ್ರತಿಫಲ ಇಂದು ಕಾಂಗ್ರೆಸ್ ಸೋಲುವಂತಾಯಿತು ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಸ್ವಪಕ್ಷದ ಮುಖಂಡರನ್ನು ಕುಟುಕಿದರು.
ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಭೀಮ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮಿತಿಯಿಂದ ಡಿ ದೇವರಾಜ ಅರಸುರವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಯಾವುದೇ ಸರ್ಕಾರಗಳು ಹಿಂದುಳಿದ ವರ್ಗ, ದಲಿತ ಸಮುದಾಯ, ಅಲ್ಪಸಂಖ್ಯಾತರನ್ನು ಕಡೆಗಣಿಸಿದರೆ ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯ ಫಲಿತಾಂಶ ಮಾದರಿಯಾಗಲಿದೆ ಎಂದರು.
ಎಲ್ಲ ಜನಸಾಮಾನ್ಯರು ಕೂಡ ಹೊಂದಿಸಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವತ್ತವರು ಅಹಿಂದ ವರ್ಗದ ನಾಯಕರು. ಅಹಿಂದ ಅಂದರೆ ಹಿಂದುಳಿದವರು, ಹಿಂದುಳಿದವರು ಅಂದರೆ ಒಕ್ಕಲಿಗರು ಸೇರ್ಕೊಂಡೇ ಬ್ಯಾಕ್ವರ್ಡ್. ಒಕ್ಕಲಿಗರು, ಬಣಜಿಗರು, ಕುರುಬರು, ದೋಬಿಗಳು, ಹಕ್ಸಾಲಿಗರು, ಇವೆಲ್ಲ ಬ್ಯಾಕ್ವರ್ಡೆ. ಇವರೊಟ್ಟಿಗೆ ದಲಿತರು, ದಲಿತ ಸಮುದಾಯ ಬರ್ತಕ್ಕಂಥ ನೂರ ನೂರು ಸಮುದಾಯದವರು ಕೂಡ ಸೇರಿಸ್ಕೊಂಡು ದಲಿತರು ನಮ್ಮೆಲ್ಲರ ಒಟ್ಟಿಗೆ ಅಲ್ಪಸಂಖ್ಯಾತರು. ಇವತ್ತೇನಾದರೂ ಕೂಡ ಯಾವುದೇ ಸರ್ಕಾರಗಳು ಅಹಿಂದ ವರ್ಗವನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಹಿಂದುಳಿದವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಬಹುಶಃ ನಮ್ಮ ರಿಸಲ್ಟ್ ವೇಮಗಲ್ದಾಗ್ತದೆ. ಯಾರು ನಾನು ಒಂದು ಅಹಂಕಾರದಿಂದ, ನಾನು ಒಂದು ಅಹಂಭಾವದಿಂದ ಯಾರು ಮೆರೀತಾರೆ ಜನ ಸಹಿಸೋದಿಲ್ಲ. ನಾನು ಒಂದು ಯಾವ್ದಿರ್ಬೇಕು, ಡೆವಲಪ್ಮೆಂಟ್ ಇರಬೇಕು, ಇಂಥದ್ದು ಮಾಡಿದ್ದೀನಿ ನಾನು ಅಂತ ಹೇಳ್ಕೋಬೇಕು. ಆದರೆ ಜನರ ಮಧ್ಯೆ ನಾನು ಅಂದರೆ ಬಹಳ ಕಷ್ಟ ಆಗ್ತದೆ. ನನಗೆ ಇವತ್ತು ಏನಪ್ಪ ನೋವು ಅಂದರೆ, ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಶಾಸಕಿದ್ದೀನಿ, ಸೌಜನ್ಯ ಕೂಡ ನನ್ನ ಚುನಾವಣೆ ಕರೆದಿಲ್ಲ. ಯಾರು ಕೂಡ ಹಿಂದೂ ಮುಖಂಡರ ಆ ಸಾಧಕಿ ಚುನಾವಣೆ ಕರೆದಿಲ್ಲ. ಅವ್ರ ಪ್ರತಿಫಲ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಇದು ಎಚ್ಚರಿಕೆ ಗಂಟೆ. ಮುಂದೆ ಯಾರೂ ಕೂಡ ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಹಿಂದುಳಿದವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ನನ್ನೂ ಸೇರಿಕೊಂಡು ಎಲ್ಲರಿಗೂ ಇದೇ ಗತಿ.
ಈ ರಾಜ್ಯ ಕಂಡಂತಹ ಸವ ಸಮಾಜದ ಸುಧಾರಣೆಗೋಸ್ಕರ ತನ್ನ ಜೀವನವನ್ನು ಮುಡುಪಾಗಿಟ್ಟಂಥ ಮಹಾನಾಯಕ ದೇವರಾಜ ಅರಸುರವರು. ಇವರು ಆಗಸ್ಟ್ ಇಪ್ಪತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಇವತ್ತು ಹುಣಸೂರಿನ ಕಲ್ಲಳ್ಳಿ ಎಂಬ ಗ್ರಾಮದಲ್ಲಿ ಇವರು ಜನಿಸ್ತಾರೆ. ಬಹುಶಃ ಇವರ ತಂದೆ ದೇವರಾಜರವರು, ತಾಯಿ ದೇವಿರಮ್ಮರವರು. ಇವರು ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಬಹುಶಃ ಇವತ್ತು ಇವರಿಗಿಂತ ನಮ್ಮ ಸಿದ್ದರಾಮಯ್ಯ ಒಂದು ಮುಂದೆ ಹೋಗಿದ್ದಾರೆ, ಆಮೇಲೆ ಬರ್ತೀವಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನಕ, ಎಪ್ಪತ್ತೆಂಟರಿಂದ ಎಪ್ಪತ್ತೊಂಬತ್ತರ ತನಕ ಮತ್ತು ಇವರು ಮುಖ್ಯಮಂತ್ರಿಗಳಾಗಿದ್ದರು. ಪಶುಸಂಗೋಪನೆ, ವಾರ್ತಾ ಮತ್ತು ಪ್ರಚಾರ, ಮೀನುಗಾರಿಕೆ, ರೇಷ್ಮೆ ಇಲಾಖೆಯ ಸಚಿವರಾಗಿ ಕೂಡ ಈ ಕೆಲಸ ಮಾಡಿದ್ದಾರೆ. ಇವರು ಬಹುಶಃ ಇವರ ಕಾಲಾವಧಿಯಲ್ಲಿ ಒಂದು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ನಮಗೆ ಕರ್ನಾಟಕ ಅಂತ ನಾಮಕರಣ ಆಯಿತು ಮೈಸೂರಿಂದ. ಇದು ಮೊದಲು ನಮಗೆ ಮೈಸೂರು ರಾಜ್ಯ ಅಂತ ಇತ್ತು. ಅದನ್ನು ಇವರು ಕರ್ನಾಟಕ ಅಂತೇಳಿ ನಮಗೆ ನಾಮಕರಣ ಮಾಡಿದಂಥ ಕೀರ್ತಿ ಸನ್ಮಾನ್ಯ ದೇವರಾಜ ಅರಸು ಸಲ್ಲುತ್ತದೆ. ಇವರು ಅನೇಕ ವಿಚಾರಗಳಲ್ಲಿ ಜನಮನಗೆದ್ದಂಥವರು. ಯಾವುದಪ್ಪ, ಇವತ್ತೇನು ಬಡವರಿಗೆ ಲೈಟ್ ನೋಡ್ತಾ ಇದ್ದೀವಿ, ಮೊದಲೆಲ್ಲ ಕೂಡ ಬಡವರ ಮನೆಗಳಿಗೆ ಲೈಟ್ ಇರಲಿಲ್ಲ ಅನ್ನೋ ಸ್ಕೀಮನ್ನು ತಂದು ಸರ್ಕಾರದ ವತಿಯಿಂದ ಉಚಿತವಾಗಿ ಬೆಳಕನ್ನು ಕೊಟ್ಟಂಥ ಮಹಾನುಭಾವ ದೇವರಾಜ ಅರಸು. ಇದಾದ ನಂತರ ಇಂದಿರಾ ಗಾಂಧಿಯವರ ಒಂದು ಆಶಯದೊಂದಿಗೆ ಒಂದು ದೊಡ್ಡ ತೀರ್ಮಾನವನ್ನು ತಗೊಂಡ್ರು. ಯಾವ್ದು ಹೇಳಿ? ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ತೀರ್ಮಾನ ತಗೊಂಡ್ರು. ಏನಪ್ಪ ತೀರ್ಮಾನ ಅಂದ್ರೆ, ಹಿಂದೆ ನಾವು ಜಮೀನ್ದಾರರ ಬಳಿ, ಸಾಹುಕಾರರ ಬಳಿ ಇರ್ತಕ್ಕಂಥ ಜಮೀನುಗಳನ್ನ ಭೋಗ್ಯಕ್ಕೆ ತಗೊಳ್ತಾ ಇದ್ವಿ, ವಾರಕ್ಕೆ ತಗೊಳ್ತಾ ಇದ್ವಿ. ವಾರಕ್ಕೆ ತಗೊಂಡು ಆ ಜಮೀನಲ್ಲಿ ನಾವೆಲ್ಲ ಕಷ್ಟಪಟ್ಟು ಮಾಡಿ ಅರ್ಧ ಭಾಗ ತಗೊಂಡೋಗಿ ಆ ಪಟೇಲ್ರಿಗೋ ಶಾನ್ಭೋಗರಿಗೋ ಜೋಡಿದಾರರಿಗೋ ಕೊಡ್ತಾ ಇದ್ವಿ. ಅನೇಕ ರೈತರಿಗೆ, ಬಡವರಿಗೆ ಜಮೀನು ಇರಲಿಲ್ಲ.
ಅವತ್ತು ಇಂದಿರಾ ಗಾಂಧಿಯವರು ರಾಷ್ಟ್ರ ಮಟ್ಟದಲ್ಲಿ ಆದೇಶ ಮಾಡಿದರು. ಅದನ್ನು ಪರಿಪಾಲನೆ ಮಾಡಿದಂತಹ ದೇವರಾಜ ಅರಸರವರು ಉಳುವವನಿಗೆ ಭೂಮಿ ಅನ್ನು ತಂದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಂತ ಮಾಡಿ, ಏನೇಳಿ land reforms L R F ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಯಾರು ಆ ಜಮೀನು ಉಳುಮೆ ಮಾಡ್ತಾ ಇದ್ನೋ ಅವನೇ ಒಡೆಯ ಅಂತ ಮಾಡಿ ಇವತ್ತು ನಮಗೆ ಸಾ ಲಕ್ಷಾಂತರ ಕುಟುಂಬಗಳಿಗೆ ಜಮೀನನ್ನು ಮಾಲೀಕ ಮಾಡಿದಂಥ ಮಹಾನುಭಾವ ದೇವರಾಜ ಅರಸರವರು. ಇಷ್ಟೇ ಅಲ್ಲ, ನಿಮಗೆ ಸ್ಟೈಪೆಂಡ್ ಮಾಡಿದ್ದಾಗಿರ್ಬೋದು. ಆಮೇಲೆ ಬಹಳ ಮುಖ್ಯವಾಗಿ ಅವರು ಸ್ಟೈಪೆಂಡ್ರಿ ಅಂದರೆ ಯಾರ್ಯಾರು ಗ್ರ್ಯಾಜುಯೇಟ್ಸ್ ಇದ್ರೋ ಅವರಿಗೆಲ್ಲ ಕೂಡ ಸ್ಟೈಪೆಂಡ್ರಿ ಕೊಟ್ಟು ಕೆಲಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಇದಕ್ಕಿಂತ ಬಹಳ ಮುಖ್ಯವಾದೇನಪ್ಪ ಅಂದರೆ ಅರವತ್ತು ವರ್ಷ ದಾಟಿದವರಿಗೆ ಓ ಎ ಪಿ ಪೆನ್ಷನ್ನ ಜಾರಿ ಮಾಡಿದ್ದು ಅಲ್ಲ ಮಕ್ಕಳ. ಓ ಎ ಪಿ ಪೆನ್ಷನ್ ಜಾರಿ ಮಾಡಿದ್ಯಾರು? ದೇವರಾಜ ಅರಸರವರು. ಇದಾದ್ಮೇಲೆ ಮಕ್ಕಳ ನಿಮಗೆ ಗೊತ್ತಿಲ್ಲ, ಮನೆ ಮತ್ತಲ್ಲಿ ಮಲವನ್ನು ಹೊರುವಂಥ ಪದ್ಧತಿ ಇತ್ತು ನಮಗೆ. ಅದನ್ನು ನಿರ್ಮೂಲನೆ ಮಾಡಿ ಆ ಕಾನೂನನ್ನು ತಂದು ಮಲ ಹೊರೋ ಪದ್ಧತಿಯನ್ನ ನಿರ್ಮೂಲನೆ ಮಾಡಿದಂಥವ್ರು ದೇವರಾಜ ಅರಸರು. ಇವತ್ತು ಅವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮರಣವಂತ. ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ದೇವರಾಜ ಅರಸರ ನಂತರ ಹಿಂದುಳಿದವರ, ಬಡವರ, ದೀನ ದಲಿತರ, ಅಲ್ಪಸಂಖ್ಯಾತರ, ಅಹಿಂದ ವರ್ಗದ ನಾಯಕರಾಗಿ ಆ ದೇವರು ದಯಪಾಲಿಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಣ್ಣವರು. ಇವತ್ತು ನೋಡಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಅವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋದರು. ಮುಂದೆ ಹೋಗಿ ಹಿಂದೆ ಅವರು ಮುಖ್ಯಮಂತ್ರಿ ಆದಾಗ ಮೊದಲನೇ ದಿವಸ ಈ ರಾಜ್ಯದಲ್ಲಿ ಯಾರೂ ಕೂಡ ಹಸಿವಿನಿಂದ ಇರಬಾರ್ದು ಅಂತ ಹೇಳಿ ಅಕ್ಕಿಯನ್ನ ಫ್ರೀಯೇ ಕೊಡೋ ವ್ಯವಸ್ಥೆ ಮಾಡಿದಂಥವರು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು. ಪ್ರತಿ ಹಾಸ್ಟೆಲ್ಗಳನ್ನು ಕಟ್ಟಿಸ್ಕೊಡು. ಇದಾದ ನಂತರ ಪ್ರತಿಯೊಂದು ಸಮಾಜಕ್ಕೂ ಕೂಡ ಆ ಮೂಲಕ ಬೋರ್ವೆಲ್ ಕೊಡ್ತಕ್ಕಂಥದ್ದು, ಲೋನ್ ಕೊಡ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ನಿಮಗೆ ರಿಸರ್ವೇಷನ್ ಮಾಡಿ ವಿದ್ಯೆಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಣ್ಣ ಮಾಡ್ತಾ ಬಂದರು. ಅದರ ಪರಿಣಾಮನೇ ಇವತ್ತು ನೋಡಿ ಮಕ್ಕಳ, ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ನೀವೇನು ಆ ಬ್ಯಾಕ್ವರ್ಡ್ ಹಾಸ್ಟೆಲ್ ಓದ್ತಾ ಇದ್ದೀರಿ ಮಕ್ಕಳ, ಆ ಥರ ಹಾಸ್ಟೆಲ್ ಆ ಥರ ಇರಲಿಲ್ಲ. ಇವರು ಸುಮಾರು ಹದಿನೈದು ವರ್ಷದಿಂದ ಹೋದ್ರೆ ಒಂದು ಸಣ್ಣ ಮನೆಯಲ್ಲಿ ನೂರು ಜನ ಮಕ್ಕಳಿದ್ರು. ಅಲ್ಲಮ್ಮ, ಇಲ್ಲ ಮಗು ಇತ್ತಲ್ಲ ಇಲ್ಲಿ, ಒಂದು ಸಣ್ಣ ಹಾಸ್ಟೆಲಲ್ಲಿ ಎರಡೆರಡು ಬಾತ್ರೂಮ್, ನೂರು ಜನ ಮಕ್ಕಳು. ಅದ್ಯಾವ್ದು ಗೊತ್ತಾ? ನಮ್ಮ ವೆಂಕಟರಮಣಪ್ಪಣ್ಣವ್ರ ಬಿಲ್ಡಿಂಗ್. ನಾನು ನೋಡಿದೆ.